ಅವು ನಾವೆಲ್ಲರ ಒಟ್ಟಿಗೆ ಈ ಜಿಲ್ಲೆಯಲ್ಲಿ ಒಂದು ಬದಲಾವಣೆ, ಶೈಕ್ಷಣಿಕ ಬದಲಾವಣೆ ತರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾನು ನಮ್ಮ ಮಂಜಣ್ಣನಿಗೆ ಹೇಳಿದೆ, ನೀನು ಏನು ಬೇಕು ಹೇಳು, ನಾನು ಅದನ್ನ ಎಲ್ಲ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದೆ. ಸುರೇಶ್ ಅವರು, ನೀನು ಅದೇನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನಿನ್ನೆ ಏನ್ ಕೇಳಿದೆ ಆ ಕೆಲಸವನ್ನ ನಾನು ನಿನ್ನ ಜಿಲ್ಲೆಗೆ ಮತ್ತು ನಿಮ್ಮ ತಾಲೂಕಿಗೆ ಮಾಡ್ಕೊಡ್ತೀನಿ, ಆದ್ರೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿರ್ತಕ್ಕಂಥ ಕೋಲಾರ್ಗೆ ಅದು ನೀನ್ ಮಾಡ್ತಕ್ಕಂಥದ್ದು ನಿನ್ನ ಜವಾಬ್ದಾರಿ ಅಂತಕ್ಕಂಥ ಸೂಚನೆ ನಮ್ಮ ಸ್ನೇಹಿತರು ಸುರೇಶ್ ಅವರ ಕೊಟ್ಟಿದ್ದ ಮೇರೆಗೆ ಇವೆಲ್ಲ ವ್ಯವಸ್ಥೆಗಳನ್ನ ನಾನು ಮಂಜಣ್ಣ ಮಾತಾಡಿಕೊಂಡು ಆಗಾಗ ಅನಿಲ್ ಕುಮಾರ್ ಅವರ ಸಲಹೆಗಳನ್ನು ಸಹ ಪಡಿತಾ ಇದ್ವಿ. ಇವೆಲ್ಲರ ಫಲ ಇವತ್ತು ಕಾನೂನು ಕಾಲೇಜ್ ಇರ್ಬೋದು, ಈಗ ವಿಶ್ವವಿದ್ಯಾಲಯದಲ್ಲಿ ಇವತ್ತು 10 ಕೋಟಿ ರೂಪಾಯಿಯಲ್ಲಿ 8.5 ಕೋಟಿಯಲ್ಲಿ ವಿದ್ಯಾರ್ಥಿನಿಯರ ವಸತಿ ನಿಲಯ, ಇದು ಪ್ರಧಾನಮಂತ್ರಿ ಉಷಾ ಅಂತ ಹೇಳಿದ್ರೆ ಉಚ್ಚೇತರ ಶಿಕ್ಷಣ ಅಭಿಯಾನ್, PM ಉಚ್ಚೇತರ ಶಿಕ್ಷಣ ಅಭಿಯಾನ್ ಅಂತಕ್ಕಂಥದ್ದು. ಇದರಲ್ಲಿ 60% ಅನುದಾನ ಕೇಂದ್ರ ಸರ್ಕಾರದ್ದು, 40% ಅನುದಾನ ರಾಜ್ಯ ಸರ್ಕಾರದ್ದು. ಇದರಲ್ಲಿ 8.5 ಕೋಟಿಯಲ್ಲಿ ನಾವು ಅಲ್ಲ, ನೀರು ಕೊಡಿ, ನೀರು ಕೊಡಿ, ಕೂರಿಸಿ, ಫಸ್ಟ್ ಕೂರಿಸಿ. 123 ಕೋಟಿ ಇದು ವಿಶ್ವವಿದ್ಯಾಲಯದ ಸ್ವಂತ ಸಂಪನ್ಮೂಲ. ಇದರಲ್ಲಿ ನಾವು ಎರಡನೇ ಹಂತದ ಕಾಮಗಾರಿಯನ್ನು ನಾವು ಕೈಗೆತ್ತಿಕೊಳ್ತಾ ಇದ್ದೀವಿ. ಅದು ಕೂಡ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಆ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಬಹುಶಃ ಏನು 160 ಎಕರೆ ಜಾಗದಲ್ಲಿ ಏನು ಇವತ್ತು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಸ್ಥಾಪನೆ ಆಗ್ತಾ ಇದೆ. ಬಹುಶಃ 450-500 ಕೋಟಿ ಆಗುತ್ತೆ ಸಂಪೂರ್ಣ. ಏನು ನಾವು ಒಂದು ವಿಸ್ತೃತವಾದಂತಹ ಯೋಜನೆಯನ್ನ ತಯಾರು ಮಾಡಿದ್ದೀವಿ. ಅದಾಗಬೇಕಾದ್ರೆ ಆಗ ಈಗ ಆಗ್ತಾ ಇರ್ತಕ್ಕಂಥ ಕೆಲಸ ಆದ್ರೆ ಬಹುತೇಕ ಅರ್ಧಕ್ಕಿಂತ ಹೆಚ್ಚು ನಾವು ಅಲ್ಲಿ ಏನು ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯವನ್ನು ಒದಗಿಸಿದಂತ ಆಗುತ್ತೆ. ಅದರಿಂದ ಮೊದಲನೇ ಹಂತದ ಕಾಮಗಾರಿ ಆದ ಕೂಡಲೇ ನಾವು ಅಲ್ಲಿಗೆ ಒಂದು ವಿಶ್ವವಿದ್ಯಾಲಯದ ಆಡಳಿತ ವ್ಯವಸ್ಥೆಯನ್ನ ಅಲ್ಲಿಗೆ ಸ್ಥಳಾಂತರ ಮಾಡ್ತಕ್ಕಂಥದ್ದು ಮಾಡ್ತೇವೆ. ಮುಂದೆ ಎರಡನೇ ಹಂತದಲ್ಲಿ ನಾವು ಲೈಬ್ರರಿ ಇರ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಇರ್ಬೋದು, ಈ ರೀತಿ ಇನ್ನ ಬೇರೆ ಬೇರೆ ಒಂದು ವ್ಯವಸ್ಥೆಗಳನ್ನ ಅಲ್ಲಿ ಅದನ್ನ ಹಮ್ಮಿಕೊಳ್ತಾ ಇದ್ದೀವಿ. ಅದಾದ ಮೇಲೆ ಅಲ್ಲಿ ಮತ್ತೆ ಒಂದು ಪೋಸ್ಟ್ ಗ್ರಾಜುಯೇಟ್ ಸೆಂಟರ್ ಅನ್ನ ಅಲ್ಲಿ ಪ್ರಾರಂಭ ಮಾಡುವಂತದ್ದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಉನ್ನತ ಶಿಕ್ಷಣದಲ್ಲಿ ಈ 2.5 ವರ್ಷಗಳಲ್ಲಿ ನಾವು ಹಲವಾರು ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ವೇಮಗಲ್ಲಲ್ಲಿ ಮಾನ್ಯ ಸುದರ್ಶನ್ ಅವರ ಒಂದು ಪ್ರಯತ್ನದ ಫಲವಾಗಿ ವೇಮಗಲ್ಲಲ್ಲಿ ಒಂದು ಡಿಗ್ರಿ ಕಾಲೇಜ್ ಇದೆ. ಅದಕ್ಕೆ ನಾನು 23-24ನೇ ಇಸ್ವಿಯಲ್ಲಿ ಸುಮಾರು 1.5 ಕೋಟಿ ಅನುದಾನವನ್ನು ಒದಗಿಸಿಕೊಟ್ಟಿದ್ದೀನಿ. ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಬಿಟ್ಟಾಗ ನಾನು ಈ ಎರಡು ಡಿಗ್ರಿ ಕಾಲೇಜು, ಬಾಯ್ಸ್ ಕಾಲೇಜು ಮತ್ತು ಗರ್ಲ್ಸ್ ಕಾಲೇಜ್ಗೆ ಅನುದಾನ ಕೊಡಬೇಕು ಅಂತ ಹೇಳಿ 2023-24ರಲ್ಲಿ ಪ್ರಥಮ ವರ್ಷದಲ್ಲಿ ನಾನು ಎರಡು ಕಡೆ 5-5 ಕೋಟಿ ಅನುದಾನ ಕೊಟ್ಟೆ. ನಾನು ಇಲ್ಲಿ ವಿನ್ಯಾಸಗಾರರನ್ನ ಕಳಿಸಿದೆ. ನನ್ನ ನನ್ನ ದೂರದೃಷ್ಟಿ ಹೇಗೆ ಅಂದ್ರೆ, ಚಿಂತಾಮಣಿಯಲ್ಲಿ ಸಹ 2004ರಲ್ಲೇ ಏನಾದರೂ ಒಂದು ಕಾಲೇಜು ಕಟ್ಟಡ ಆಗಬೇಕಾದ್ರೆ ಭವಿಷ್ಯತ್ತಿನ ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು, ಈಗ ತಕ್ಷಣಕ್ಕೆ ಏನೋ ಒಂದು ಮಾಡಬೇಕು ಅಂತಕ್ಕಂಥ ಉದ್ದೇಶ ಅಲ್ಲ, ಎಷ್ಟು ಅನುದಾನ ಲಭ್ಯ ಇದೆ ಅಂತಕ್ಕಂಥದ್ದು ಬೇರೆ ವಿಚಾರ. ಆದ್ರೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ಸಮಗ್ರವಾದಂಥ ಯೋಜನೆಯನ್ನ ತಯಾರು ಮಾಡ್ತಕ್ಕಂಥದ್ದು ನನ್ನ ಅಭ್ಯಾಸ. ಅದರಂತೆ ನಾನು ಇಲ್ಲಿ ವಿನ್ಯಾಸಗಾರರನ್ನು ಕಳಿಸಿದಾಗ ಇಲ್ಲಿ ಒಂದು ರೀತಿ ಬಹಳ ಒಂದು ಸಮಸ್ಯೆಗಳು ಕಾಡ್ತಾ ಇತ್ತು. ಎಲ್ಲಂದ್ರಲ್ಲಿ ಸಣ್ಣ ಸಣ್ಣ ಒಂದು ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು, ಮತ್ತೆ ಅದ್ರ ಮೇಲೆ ಕಟ್ಟೋದಕ್ಕೆ ಅವಕಾಶ ಇಲ್ಲ. ಇಲ್ಲಿ ಬಾಯ್ಸ್ ಕಾಲೇಜಲ್ಲಿ ಹಳೆ ಒಂದು ಸುಮಾರು 100 ವರ್ಷದ ಹಳೆಯದ ಒಂದು ಜೈಲು ಕಟ್ಟಡ ಕೂಡ ಒಳಗಡೆ ಇದೆ. ಇವೆಲ್ಲ ಮಾಹಿತಿಗಳನ್ನ ಸಂಪೂರ್ಣವಾಗಿ ಟೋಟಲ್ ಸ್ಟೇಷನ್ ಸರ್ವೆ ಮಾಡಿಸಿ ಅದನ್ನ ನಾವು ಮಾಹಿತಿಯನ್ನ ಪಡ್ಕೊಂಡ ಮೇಲೆ ನಾನು ಹೇಳಿದೆ ಮಂಜುನಾಥ್ ಅವ್ರಿಗೆ, ಇದು ದುಡ್ಡು ವೇಸ್ಟ್ ಮಾಡೋದು ಬೇಡ, ಇಲ್ಲಿ ಜಾಗ ಸಿಗ್ತಾ ಇಲ್ಲ, ಕಾಟಾಚಾರಕ್ಕೆ ಏನಂದ್ರೆ ಅದು ಕಟ್ಟೋದು ಬೇಡ, ನನ್ನ ಮೇಲೆ ವಿಶ್ವಾಸ ಇಟ್ಕೊಳ್ಳಿ, ನಾನು ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಮಾಡಿಸ್ತೀನಿ ಅಂತ ಹೇಳಿ ಒಂದ್ ದಿವಸ ನಾನು ಗರ್ಲ್ಸ್ ಕಾಲೇಜಿಗೆ ಬಂದು ವಿಸಿಟ್ ಮಾಡಿದೆ. ನಾನು ಮಂಜುನಾಥ್ ಅವರಲ್ಲಿ ಹೋಗಿ ಬಂದ್ವಿ. ಅಲ್ಲಿ ಕಟ್ಟಡ ಕಾಮಗಾರಿ ಹಳೆ ಅನುದಾನದಲ್ಲಿ ಆಗ್ತಾ ಇತ್ತು. ತಕ್ಷಣ ನಾನು ಅಲ್ಲಿ ನಿಲ್ಲಿಸ್ಬಿಟ್ಟೆ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ ಮುಂದುವರಿಸಬೇಡಿ, ಏನಾದರೂ ನಷ್ಟ ಆಗಿದ್ರೆ ಅದನ್ನ ಬರ್ಸೋಣ ಅಂತ ಹೇಳಿ ಆ ಒಂದು ಏನು ಫುಟ್ಟಿಂಗ್ ಹಾಕುವಂತ ಸಂದರ್ಭದಲ್ಲಿ ಅದನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿದೆ. ಬೋಲೋ ಭಾರತ್ ಮಾತಾ ಕಿ. ಏನೋ ಸುಸ್ತಾಗ್ಬಿಟ್ಟಿದ್ದೀರಾ ಅನ್ಕೊಂಡೆ, ಪರವಾಗಿಲ್ಲ, ಚಾರ್ಜ್ ಇದೆ. ಚಾರ್ಜ್ ಇದೆಯಾ? ಚೆನ್ನಾಗೆ ಡೌನ್ ಆಗ್ಬಿಟ್ಟಿದ್ಯಾ? ಚಾರ್ಜ್ ಮಾಡ್ಸೋಣ ಇರಮ್ಮ ಸ್ವಲ್ಪ ಹೊತ್ತಾದ್ಮೇಲೆ. ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆಯ ವತಿಯಿಂದ ಕೋಲಾರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತ ಮೂಲಭೂತ ಸೌಲಭ್ಯಗಳ ಶಂಕುಸ್ಥಾಪನೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ರಾಜ್ಯದ ನಗರಾಭಿವೃದ್ಧಿ ಸಚಿವರು, ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಶ್ರೀ ಬೈರತಿ ಸುರೇಶ್ ಅವರೇ, ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಶ್ರೀ ಕೊತ್ತೂರು ಜಿ ಮಂಜುನಾಥ್ ಅವರೇ, ವಿದ್ಯಾರ್ಥಿನಿಯರೇ, ಸರ್ಕಾರಿ ಮಹಿಳಾ ಮತ್ತು ಬಾಲಕರ ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಕೋಲಾರ ನಗರದ ಎಲ್ಲ ಗೌರವಾನ್ವಿತ ಗಣ್ಯರೇ, ಸ್ನೇಹಿತರೇ, ಸಮಯದ ಅಭಾವ ಇದೆ, ಕಾರ್ಯಕ್ರಮ ತಡ ಆಯಿತು, ದಯವಿಟ್ಟು ತಾವು ಕ್ಷಮಿಸಬೇಕು. ಆದಷ್ಟು ಬೇಗ ನಾನು ಮಾಹಿತಿಯನ್ನು ಈಗಾಗಲೇ ಅನಿಲ್ ಕುಮಾರ್ ಅವರು ಹೇಳಿದ್ದಾರೆ. ಇವೆಲ್ಲ ಕೆಲಸಗಳನ್ನು ನಾವು ಮಾಡುವಂಥದ್ದಕ್ಕೆ ಮುಖ್ಯ ಕಾರಣ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್.
ತಮಗೆ ಗೊತ್ತಿದೆ, ನಮ್ಮ ಅದೃಷ್ಟ ಸ್ವಲ್ಪದ್ರಲ್ಲಿ ತಪ್ಪೋಯ್ತು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಇದೇ ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ ವಿಧಾನಸಭೆಯ ಸದಸ್ಯರಾಗಬೇಕು ಅಂತಕ್ಕಂಥ ಇಚ್ಛೆಯನ್ನು ವ್ಯಕ್ತಪಡಿಸಿದ್ರು ಮತ್ತು ಅದೇ ರೀತಿ ಎಲ್ಲ ಪ್ರಯತ್ನಗಳನ್ನು ನಾವೆಲ್ಲರೂ ಸೇರಿ, ವಿಶೇಷವಾಗಿ ಕೋಲಾರದ ಎಲ್ಲ ನಾಗರಿಕರು ಬಹಳ ಕಾತರದಿಂದ ಇದ್ದರು. ಸುರೇಶ್ ಅವರಾಗ್ಬೋದು, ಅನಿಲ್ ಅವರಾಗ್ಬೋದು, ನಜೀರ್ ಅಹಮದ್ ಸಾಹೇಬ್ರಾಗ್ಬೋದು, ಇನ್ನು ಎಲ್ಲರೂ ನಾವೆಲ್ಲರೂ ಸೇರಿ, ಮಂಜು ಅವರಾಗಿರ್ಬೋದು, ಶ್ರೀನಿವಾಸ್ ಗೌಡ್ರಾಗಿರ್ಬೋದು, ರಮೇಶ್ ಕುಮಾರ್ ಸಾಹೇಬರಾಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ನಾವೆಲ್ಲರೂ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೋಲಾರ ವಿಧಾನಸಭಾ ಕ್ಷೇತ್ರದ ಪ್ರತಿನಿಧಿ ಆಗಬೇಕು, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ, ಖಂಡಿತ ಈ ಭಾಗದಲ್ಲಿ ಬಹಳಷ್ಟು ಬದಲಾವಣೆ ತರ್ತಾರೆ ಅಂತಕ್ಕಂಥ ಬಹಳ ಅಪಾರವಾದಂಥ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡಿದ್ವಿ. ಅದೇ ರೀತಿಯಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ನಾನು ಇಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸಿದರು. ಆದರೆ ಕಾರಣಾಂತರದಿಂದ ಕಾಂಗ್ರೆಸ್ ಪಕ್ಷದ ತೀರ್ಮಾನದಂತೆ ಅವರು ವರುಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕಾಯಿತು. ಮಂಜುನಾಥ್ ಅವರ ಅದೃಷ್ಟ ಜಾಸ್ತಿ ಇತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರು ವಾಪಸ್ಸು ವರುಣಕ್ಕೆ ಹೋದ್ರು, ಮಂಜುನಾಥ್ ಅವರು ಇಲ್ಲಿ ಶಾಸಕರಾಗಿ ಇವತ್ತು ತಮ್ಮ ಮುಂದೆ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಂದ ನಾವು ಬಹಳಷ್ಟು ನಿರೀಕ್ಷೆ ಮಾಡಿದ್ವಿ. ಇವತ್ತೇನಾದರೂ ಇಲ್ಲಿ ಅಂತರ್ಜಲ ವೃದ್ಧಿ ಆಗಿದೆ ಅಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹಿಂದಿನ ಅವಧಿಯಲ್ಲಿ ಕೆಸಿ ವ್ಯಾಲಿಯ ಮತ್ತು HN valley ಎರಡು ಜಿಲ್ಲೆಗಳು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಅವರು ತೆಗೆದುಕೊಂಡಂತ ದೃಢವಾದಂಥ ತೀರ್ಮಾನ, ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನ ಕೆರೆಗಳಿಗೆ ತುಂಬಿಸ್ತಕ್ಕಂಥ ಒಂದು ತೀರ್ಮಾನ ಇವತ್ತು ಬಹಳಷ್ಟು ನಮ್ಮ ಈ ಎರಡು ಜಿಲ್ಲೆಗಳ ಭಾಗಗಳಲ್ಲಿ ಅಂತರ್ಜಲ ವೃದ್ಧಿ ಆಗ್ತಕ್ಕಂಥ ಒಂದು ಕೆಲಸ ಆಗಿದೆ. ಈ ರೀತಿ ಮತ್ತಷ್ಟು ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸಗಳನ್ನ ನಾವು ಈ ನಾಡಿನ ಮುಖ್ಯಮಂತ್ರಿ ಈ ಭಾಗದಿಂದ ಬಂದ್ರೆ ಖಂಡಿತ ಅದು ಸಾಧ್ಯ ಆಗುತ್ತೆ ಅಂತಕ್ಕಂಥ ಸ್ವಾರ್ಥ ನಮ್ಮೆಲ್ಲರಲ್ಲೂ ಇತ್ತು. ಆದರೆ ಸ್ವಾರ್ಥ ಅಂದ್ರೆ ವೈಯಕ್ತಿಕ ಸ್ವಾರ್ಥ ಅಲ್ಲ. ಇವತ್ತು ನಮ್ಮ ಬಯಲುಸೀಮೆಯಲ್ಲಿ ಬೆಂಗಳೂರಿಗೆ ಸಮೀಪ ಇದ್ದಂತ ಇದ್ರು ಕೂಡ ಯಾವುದೇ ರೀತಿ ನಮಗೆ ಸೌಲಭ್ಯ ಇಲ್ಲ, ಅಂತರ್ಜಲ ದಿನೇ ದಿನೇ ಕ್ಷೀಣಿಸ್ತಾ ಇದೆ, ನಮಗೆ ಮಳೆ ಪ್ರಮಾಣ ಕಮ್ಮಿ ಇದೆ, ನಿರಂತರವಾಗಿ ಬರಗಾಲಕ್ಕೆ ತುತ್ತಾಗ್ತಿದೀವಿ ಅಂತಕ್ಕಂಥ ಕಾರಣದಿಂದ ನಾವು ಅವರಿಲ್ಲಿ ಬಂದ್ರೆ ಒಂದು ದೊಡ್ಡ ಬದಲಾವಣೆ ಆಗುತ್ತೆ ಅಂತಕ್ಕಂಥ ವಿಶ್ವಾಸದಿಂದ ಆ ಪ್ರಯತ್ನ ಮಾಡಿದ್ವಿ. ಆದರೆ ಪಕ್ಷದ ತೀರ್ಮಾನದಂತೆ ಅವರು ಅಲ್ಲಿ ನಿಂತರು. ಈಗಾಗಲೇ ಮುಖ್ಯಮಂತ್ರಿಗಳಾಗಿ 2.5 ವರ್ಷ ಪೂರೈಸ್ತಾ ಇದ್ದಾರೆ. ಆದರೆ ಅವರ ಅಭಿಮಾನ, ಅವರ ವಿಶ್ವಾಸ, ಅವರು ಕೊಟ್ಟಂತ ಒಂದು ಮಾತು ನಮ್ಮೆಲ್ರಿಗೂ ಹೇಳಿದ್ರು, ನಾನು ಈ ಭಾಗದ ಅಭಿವೃದ್ಧಿಗೆ ಎಲ್ಲ ರೀತಿ ಸಹಕಾರ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಆ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಹೇಳಿರ್ತಕ್ಕಂಥ ಕಾರಣದಿಂದ ಇವತ್ತು ಕೋಲಾರದ ಒಂದು ಇತಿಹಾಸ ಇರ್ತಕ್ಕಂಥ ಬಾಲಕರ ಕಾಲೇಜ್ ಇರ್ಬೋದು, ನಂತರದಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂಥ ಮಹಿಳಾ ಕಾಲೇಜ್ ಇರ್ಬೋದು, ಇವೆರಡು ಮತ್ತು ಏನು ನಮ್ಮ ಕಾನೂನು ಕಾಲೇಜು. ನಿಮಗೆ ಗೊತ್ತಿದೆ, ನನ್ನ ಉನ್ನತ ಶಿಕ್ಷಣ ಇಲಾಖೆ, ನನ್ನ ಇಲಾಖೆಯಲ್ಲಿ ಸುಮಾರು 7 ಕಾನೂನು ಕಾಲೇಜುಗಳು ನನ್ನ ವ್ಯಾಪ್ತಿಗೆ ಬರ್ತವೆ. ಕಾನೂನು ವಿಶ್ವವಿದ್ಯಾಲಯ ಬೇರೆ ಇದೆ, ಅದು ಲಾ ಮಿನಿಸ್ಟರ್ ಕೆಳಗಡೆ ಬರ್ತದೆ. ಆದರೆ ಕಾಲೇಜುಗಳ ನಿರ್ವಹಣೆ ನನಗೆ ವ್ಯಾಪ್ತಿಗೆ ಬರ್ತದೆ. ಏನು ಈಗಾಗಲೇ ಅನಿಲ್ ಕುಮಾರ್ ಅವರು ಹೇಳಿದಾಗೆ ಮಾನ್ಯ ಶ್ರೀನಿವಾಸ ಗೌಡರ ಒಂದು ಪ್ರಯತ್ನದಿಂದ ಇವತ್ತೇನು ನಮ್ಮ ಮಂಗಸಂದ್ರದಲ್ಲಿ ಇರ್ತಕ್ಕಂಥ ಪೋಸ್ಟ್ ಗ್ರಾಜುಯೇಟ್ ಸೆಂಟರ್ ಇರ್ಬೋದು ಅಥವಾ ಸರ್ಕಾರಿ ಕಾನೂನು ಕಾಲೇಜ್ ಇರ್ಬೋದು, ಅವರ ದೂರದೃಷ್ಟಿಯ ಫಲ ಇವತ್ತು ಇಲ್ಲಿ ತಲೆ ಎತ್ತಿದೆ. ಇವತ್ತು ಬಹಳಷ್ಟು ಜನ ಈ ಭಾಗದಲ್ಲಿ ಕಾನೂನು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಈಗಾಗಲೇ ಅಲ್ಲಿ ಹೋಗಿ ಬಂದಿವೆ. ಅಲ್ಲಿ ಹೇಳ್ತಾ ಇದ್ರು, ಸುಮಾರು 40 ಜನ ಅಲ್ಲಿ ಓದಿರ್ತಕ್ಕ ಕಾನೂನು ಪದವೀಧರರು ಇವತ್ತು ವಿವಿಧ ಹಂತಗಳಲ್ಲಿ ಏನು ನ್ಯಾಯ ಒಂದು ಜುಡಿಷಿಯರಿಯಲ್ಲಿ ಇವತ್ತು ನ್ಯಾಯವಾದಿಗಳ ಅಲ್ಲ, ನ್ಯಾಯವಾದಿಗಳಲ್ಲ, ನ್ಯಾಯಾಧೀಶರಾಗಿ ಇವತ್ತು 40 ಜನ ಇವತ್ತು ಈಗ ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಹೇಳಿದಾಗ ನಮ್ಗೆಲ್ರಿಗೂ ಬಹಳ ಹೆಮ್ಮೆಯ ವಿಚಾರ. ಆ ಕಾರಣದಿಂದ ಇವೆಲ್ಲರಲ್ಲೂ ನಾವು ಮೂಲಭೂತ ಸೌಲಭ್ಯ ಹೆಚ್ಚು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಸುಮಾರು 6.87 ಕೋಟಿಗಳನ್ನು ನಾನು ಎರಡು ಹಂತಗಳಲ್ಲಿ 2023-24 ಮತ್ತು 24-25 ಸಾಲಿನಲ್ಲಿ ನಮ್ಮ ಸ್ಥಳೀಯ ಶಾಸಕರು ಮಂಜುನಾಥ್ ಅವರು, ನಾವಿಬ್ಬರು ಬಹಳ ಆತ್ಮೀಯ ಗೆಳೆಯರು, ತಮಗೆ ಗೊತ್ತಿದೆ ನಮ್ಮ ಹೋರಾಟಗಳು, ನಮ್ಮಿಬ್ಬರು ಜಂಟಿ ಹೋರಾಟಗಳು ಎಲ್ಲೆಲ್ಲಿ ಏನೇನಿತ್ತು ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಆದರೆ ನಮ್ಮ ಸ್ನೇಹ ನಿರಂತರವಾಗಿ ಇರ್ತಕ್ಕಂಥ ಸ್ನೇಹ ಮತ್ತು ಸುರೇಶ್ ಅವರು ಜಿಲ್ಲಾ ಮಂತ್ರಿಗಳು, ಸುರೇಶ್ ಅವರು ನಾನು 32 ವರ್ಷದ ಸ್ನೇಹಿತರು. ನಮ್ಮ ಈ ಬಾಂಧವ್ಯ.